ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಅಮರ ಕಲಾವೃಂದದ ಕಲಾವಿದರಿಂದ ರೂಪಕ ಅನುಭವ ಮಂಟಪದಲ್ಲಿ ಅಕ್ಕ ಕೇಳುವಿರಿ. ಕೇಳಿ ರೂಪಕ ಅನುಭವ ಮಂಟಪದಲ್ಲಿ ಅಕ್ಕ.
ಆ ಆ ಆ ಆರಂಭ ಮಾಡುವೆ ಗುರು ಪೂಜೆಗೆಂದು, ಆರಂಭ ಮಾಡುವೆ ಗುರು ಪೂಜೆಗೆಂದು, ವ್ಯವಹಾರ ಮಾಡುವೆ ಲಿಂಗಾರ್ಚನೆಗೆಂದು, ವ್ಯವಹಾರ ಮಾಡುವೆ ಲಿಂಗಾರ್ಚನೆಗೆಂದು, ಆರಂಭ ಮಾಡುವೆ ಗುರು ಪೂಜೆಗೆಂದು, ಆರಂಭ ಮಾಡುವೆ ಗುರು ಪೂಜೆಗೆಂದು. ಪರಸೇವೆ ಮಾಡುವೆನಯ್ಯ ಜಂಗಮದಾಸೋಹಕ್ಕೆಂದು, ಪರಸೇವೆ ಮಾಡುವೆನಯ್ಯ ಜಂಗಮದಾಸೋಹಕ್ಕೆಂದು, ಆರಂಭ ಮಾಡುವೆ ಗುರು ಪೂಜೆಗೆಂದು.
ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಉಡುತಡಿ, ಹೆಸರೇ ಸೂಚಿಸುವಂತೆ ಉಡುತಡಿ, ಚಂದಿರನ ತಂಪಾದ ಕಿರಣಗಳೇ ಒಂದೆಡೆ ಸೇರಿ ಮೈಮನಕ್ಕೂ ಹಿತಕರವಾಗಿರುವ ಸುಂದರ ತಾಣ. ಶಿವಭಕ್ತರಾದ ನಿರ್ಮಲ ಶೆಟ್ಟಿ ಹಾಗೂ ಸುಮತಿ ದೇವಿ ದಂಪತಿಗಳ ಪುಣ್ಯ ಉದರದಲ್ಲಿ ಜಗನ್ಮಾತೆ ಪಾರ್ವತಿ ದೇವಿಯ ಸಾತ್ವಿಕ ಕಡೆಯೇ ಸಾಕಾರವೆತ್ತಿ ಬಂದಂತೆ ಮಹಾದೇವಿಯಾಗಿ ಜನಿಸಿ ಬಂದರು.
ಬಿದಿಗೆಯ ಚಂದಿರನಂತೆ ದಿನೇ ದಿನೇ ಮಹಾದೇವಿ ಬೆಳೆದು ದೊಡ್ಡವಳಾದಳು. ಉಡುತಡಿಯ ಮಠದ ಗುರುಗಳಾದ ಶ್ರೀ ಗುರುಲಿಂಗ ದೇವರಲ್ಲಿ ಅಕ್ಷರಾಭ್ಯಾಸ, ಶಾಸ್ತ್ರ, ಪುರಾಣ ಕಲಿತಳರು.
ಪ್ರಾಯಕ್ಕೆ ಕಾಲಿಟ್ಟ ಮಹಾದೇವಿ ರೂಪಲಾವಣ್ಯ ಸಾಕ್ಷಾತ್ ಶ್ರೀದೇವಿಯಾಗಿದ್ದಳು. ಒಂದು ದಿನ ಉಡುತಡಿಯ ಮಲ್ಲಿಕಾರ್ಜುನ ದೇವಾಲಯಕ್ಕೆ ತನ್ನ ಸಖಿಯರೊಡನೆ ಹೋದಾಗ ಉಡುತಡಿಯ ಮಹಾರಾಜ ಕೌಶಿಕನ ಕಾಕದೃಷ್ಟಿ ಮಹಾದೇವಿಯ ಮೇಲೆ ಬಿತ್ತು. ಹೇಗಾದರೂ ಮಾಡಿ ಆಕೆಯನ್ನು ತನ್ನ ಅರಸಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ತನ್ನ ಆಪ್ತ ಮಂತ್ರಿ ಹಾಗೂ ಭಟ್ಟರನ್ನು ನಿರ್ಮಲ ಶೆಟ್ಟಿಯವರ ಮನೆಗೆ ಕಳಿಸಿದ.
ಕೌಶಿಕ ಮಹಾರಾಜ ಜೈನ ಮತದವನು. ನಿರ್ಮಲ ಶೆಟ್ಟಿ ಹಾಗೂ ಸುಮತಿ ದೇವಿಯರು ತಮ್ಮ ಮಗಳು ಮಹಾದೇವಿಯನ್ನು ರಾಜ ಕೌಶಿಕನಿಗೆ ಕೊಡಲೊಪ್ಪಲಿಲ್ಲ.
ಮಹಾದೇವಿಗೆ ಗೊತ್ತು ರಾಜ ತನ್ನನ್ನು ಹೊತ್ತುಕೊಂಡು ಕೂಡ ಹೋಗಬಹುದೆಂದು. ಪರಿಸ್ಥಿತಿಯ ಸೂಕ್ಷ್ಮತೆಯನ್ನು ಅರಿತು ತಾನೇ ಅರಮನೆಗೆ ಹೋಗಲು ಸಿದ್ಧಳಾದಳು. ಜೊತೆಗೆ ತಂದೆ ತಾಯರು ಹೊರಟರು.
ಕೌಶಿಕನ ಅರಮನೆಯನ್ನು ಧಿಕ್ಕರಿಸಿ ಅಕ್ಕ ಮಹಾದೇವಿ ತಾಯಿ ಕಲ್ಯಾಣದ ಕಡೆಗೆ ಹೊರಟರು. ಕಲ್ಯಾಣದ ಅನುಭವ ಮಂಟಪ ಪ್ರವೇಶಿಸುವ ಮುನ್ನ ಕಲ್ಯಾಣದಲ್ಲಿ ಶರಣ ಕಿನ್ನರಿ ಬ್ರಹ್ಮಯ್ಯನನ್ನು ಅಕ್ಕ ಮಹಾದೇವಿ ತಾಯಿ ಭೇಟಿಯಾಗುತ್ತಾರೆ. ಬನ್ನಿ, ಆ ಸನ್ನಿವೇಶ ಕೇಳೋಣ.
ಗಿರಿಯಲ್ಲಾಡದೆ ನವಿಲು ನವಿಲು ನವಿಲು, ಗಿರಿಯಲ್ಲಾಡದೆ ನವಿಲು ನವಿಲು ನವಿಲು, ಹುಲ್ಲು ಮೊರಡಿಯಲ್ಲಾಡುವುದೇ, ಹುಲ್ಲು ಮೊರಡಿಯಲ್ಲಾಡುವುದೇ, ಗಿರಿಯಲ್ಲಾಡದೆ ನವಿಲು ನವಿಲು ನವಿಲು.
ಮಾಮರ ತಳಿತಲ್ಲದೆ ಸ್ವರ ಗೈಯುವುದೇ ಕೋಗಿಲೋ.
ಆ ಆ
ಮಾಮರ ತಳಿತಲ್ಲದೆ ಸ್ವರ ಗೈಯುವುದೇ ಕೋಗಿಲೋ.
ಕೊಳಲಲ್ಲದ ಕಿರು ಹಳ್ಳಕ್ಕಿಳಿಸುವುದೇ, ಕೊಳಲಲ್ಲದ ಕಿರು ಹಳ್ಳಕ್ಕಿಳಿಸುವುದೇ, ಆ ಹಂಸ ಆ ಗಿರಿಯಲ್ಲಾಡದೆ ನವಿಲು ನವಿಲು ನವಿಲು.
ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಏತರ ಮನ ಏತರ ನಿರ್ವಾಣ. ಮಹಾಲಿಂಗ ತ್ರಿಪುರಾಂತಕನೋ, ನಿನ್ನ ಸಂಸಾರಿ ಎಂಬುನಲ್ಲದೆ ಸಜ್ಜನಿಯೆಂದು ಕೈವಿಡಿವನಲ್ಲ.
ನೋಡುವ ಕಣ್ಗಳಿಗೆ ರೂಪಿಂಬಾಗಿರಲು ನೀವು ಮನನಾಚದೆ ಬಂದಿರಣ್ಣ. ಕೇಳಿದ ಸ್ತೋತ್ರ ಸೊಗಸಿಗೆ ನೀವು ಮರಳಾಗಿ ಬಂದಿರಣ್ಣ. ನಾರಿ ಎಂಬ ರೂಪಿಂಗೆ ನೀವು ಒಲಿದು ಬಂದಿರಣ್ಣ. ನೀವು ನರಕಕ್ಕೆ ಹೇತುವರೆದು ಮನಹೇಸದೆ ಬಂದಿರಣ್ಣ. ಚನ್ನ ಮಲ್ಲಿಕಾರ್ಜುನನಲ್ಲದೆ ಮಿಕ್ಕ ಪುರುಷಯನಗೆ ಸಹೋದರ. ಛೀ, ಹೋಗಾ ಮರುಳೆ.
ನಿನ್ನ ಸ್ವರೂಪ ಕಂಡೆನ್ನ ದೃಷ್ಟಿ ನೆಟ್ಟಿತೆನಗೆ, ನಿನ್ನ ಲಾವಣ್ಯ ರಸ ಕಂಡು ಮನ ಹಾರೈಸಿತೆನಗೆ. ನಿನ್ನ ಸಮಸುಖ ಕೂಟದೊಳಗಿದ್ದು ಶಿವಭಕ್ತಿಯಂ ಗೆಲ್ಲುವೆ. ಬಾರೋ ಹೆಣ್ಣೆ, ನೀನೂ ಶರಣೆ ನಾನೂ ಶರಣ, ಇಬ್ಬರೂ ಕೂಡಿದರೂ ತಪ್ಪೇನಿಲ್ಲ. ಬಾ ಹೆಣ್ಣೆ.
ಚನ್ನ ಮಲ್ಲಿಕಾರ್ಜುನ!
ಶಿವ ಶಿವ, ಮಹಾಲಿಂಗ ತ್ರಿಪುರಾಂತಕ. ಈಕೆ ಅಕ್ಕ ಮಹಾದೇವಿ, ನಿರಂತರ ಸಮಾಧಿ ಸ್ಥಿತಿಯಲ್ಲಿರುವವಳು. ಅಣ್ಣ ಬಸವಣ್ಣ ಹಾಗೂ ಪ್ರಭುದೇವರ ಅಪ್ಪಣೆಯಂತೆ ಇಂಥ ವೈರಾಗ್ಯ ನಿಧಿಯನ್ನು ಪರೀಕ್ಷಿಸಲು ಬಂದು ನಾನು ಹದಗೆಟ್ಟಿನು. ಮಹಾಲಿಂಗ ತ್ರಿಪುರಾಂತಕ, ಮಹಾದೇವಿ ಅಕ್ಕನ ನಿಲುವ ನರಿಯದೆ ಅಳುಪಿ ಕೆಟ್ಟೆನು. ಅಕ್ಕನ ಸರ್ವಾಂಗಗಳಲ್ಲಿ ಚನ್ನ ಮಲ್ಲಿಕಾರ್ಜುನನಲ್ಲದೆ ಬೇರೇನು ಕಾಣಲು ಸಾಧ್ಯವಿಲ್ಲ. ಅಕ್ಕ, ನೀನು ಸಾಕ್ಷಾತ್ ಶಿವಭಕ್ತಿ ಸ್ವರೂಪಿಣಿ. ನಿನ್ನನ್ನು ಮುಟ್ಟಲು ಬಂದು ನಾನು ಮಾನಗೇಡಿಯಾದೆ ತಾಯಿ. ನನ್ನನ್ನು ಕ್ಷಮಿಸು ತಾಯಿ, ನನ್ನನ್ನು ಕ್ಷಮಿಸು.
ಎನ್ನಂತೆ ಪುಣ್ಯಗೈದವರುಂಟೆ, ಎನ್ನಂತೆ ಭಾಗ್ಯಗೈದವರುಂಟೆ. ಕಿನ್ನರನಂತಪ್ಪ ಸೋದರ ಎನಗೆ, ಏಳೇಳು ಜನ್ಮದಲ್ಲಿ ಶಿವಭಕ್ತರೇ ಬಳಗವೆನಗೆ. ಚೆನ್ನ ಮಲ್ಲಿಕಾರ್ಜುನನಂತಪ್ಪ ಗಂಡನೋಡ ಎನಗೆ. ಅಣ್ಣ ಕಿನ್ನರಿ ಬ್ರಹ್ಮದೇವ, ನೀನೇ ನನ್ನ ಒಡಹುಟ್ಟಿದ ಅಣ್ಣ.
ಅಕ್ಕ, ನೀನು ಕಾಮ ಸಂಹಾರಿಣಿ, ಮಹಾವೈರಾಗ್ಯ ಸಂಪನ್ನೆ, ಪರಮಶಿವಯೋಗಿನಿ, ಜ್ಞಾನ ನೇತ್ರದಿಂದ ಕಾಮನನ್ನು ಸುಟ್ಟ ಧೀರಾಂಗನೆ. ಪಾವನ ಚರಿತಳಾದ ನಿನ್ನ ದರ್ಶನದಿಂದ ಪಾಪಿಯಾದ ನಾನು ಪುನೀತನಾದೆ, ಪವಿತ್ರನಾದೆ. ನಿನ್ನಂತಹ ಅಕ್ಕನನ್ನು ಪಡೆದ ನಾನೇ ಧನ್ಯ ತಾಯೇ, ಧನ್ಯೆ.
ಅಂಗವನ್ನು ಲಿಂಗದಲ್ಲಿ ಯೋಗಿಸಿ ಲಿಂಗ ಸಂಘದಲ್ಲಿ ಸುಖವನ್ನು ಪಡೆದು ಹರಿವ ಮನಸ್ಸನ್ನು ನಿಜದರಿವಿನಿಂದ ಗೆಲೆದೆ. ಕರುಣಂಗಳು ಕಲ್ಪಿಸಿರುವ ಕತ್ತಲೆಯ ಸೀರೆ ಕುಪ್ಪಸ ಕಳೆದೊಗೆದು ಶಿವ ಧ್ಯಾನದ ಸೀರೆ ಕುಪ್ಪಸ ತೊಟ್ಟಿರುವೆ. ಹರೆಯದ ದೇಹದ ಹೊರಮಿಂಚಷ್ಟೇ ನಿಮ್ಮ ಕಣ್ಣಿಗೆ ಕಾಣುವುದು. ನಾನು ಆ ಮನಸ್ಸಿಜನಾದ ಕಾಮನನ್ನು ಸುಟ್ಟು ಭಸ್ಮ ಮಾಡಿರುವೆ. ನನಗೆ ಈಗ ಲಿಂಗವೇ ಪುರುಷ. ನನ್ನ ನಿಜ ನಿಲವನ್ನು ಪರೀಕ್ಷಿಸಿದ ನೀನೇ ನನ್ನ ಒಡಹುಟ್ಟಿದ ಸೋದರ.
ಧನ್ಯ ತಾಯೇ, ಧನ್ಯ. ನಡೇ ತಾಯಿ, ಅನುಭವ ಮಂಟಪಕ್ಕೆ ಹೋಗೋಣ. ಅನುಭವ ಮಂಟಪದಲ್ಲಿ ತಮ್ಮ ಆಗಮನ ಶರಣರ ಪ್ರಾಣ ಜೀವಾಳ.
ನಡೆಯಣ್ಣ, ಅನುಭವ ಮಂಟಪಕ್ಕೆ ಹೋಗೋಣ. ಅಲ್ಲಿ ಅನುಭಾವಿಗಳ ದರ್ಶನಾಶೀರ್ವಾದ ಪಡೆದು ನಾನು ಧನ್ಯಳಾಗುವೆ.
ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ. ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ.
ಎನ್ನ ದೈವ ಚನ್ನಮಲ್ಲಿಕಾರ್ಜುನನಲ್ಲದೆ, ಎನ್ನ ದೈವ ಚನ್ನಮಲ್ಲಿಕಾರ್ಜುನನಲ್ಲದೆ ಅನ್ಯಕ್ಕಿಣಿಸುವುದೇ ಮನ ಆ ಗಿರಿಯಲ್ಲಾಡದೆ ನವಿಲು ನವಿಲು ನವಿಲು.
ಅಯ್ಯ, ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ. ಸಕಲ ಗುರು ಹಿರಿಯರ ಶರಣರ ಶ್ರೀಪಾದಕ್ಕೆ ನಮೋ ನಮ. ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ತಾಯೇ, ಶರಣು ಶರಣಾರ್ಥಿ. ಬಾ ತಾಯಿ ಪ್ರಭುದೇವರೇ, ಕಾಯದ ಲಜ್ಜೆಯ ಕಲ್ಪಿತವ ಕಳೆದು, ಜೀವದ ಲಜ್ಜೆಯ ನನಹ ಸುಟ್ಟು, ಮನದ ಲಜ್ಜೆಯ ಮೋಹವ ನಳಿದು, ಭಾವದ ಕೂಟ ಬೆತ್ತಲೆ ಎಂದರಿದು, ತವಕದ ಸ್ನೇಹ ವ್ಯವಹಾರಕ್ಕೆ ಹಂಗದು. ಕೂಡಲ ಸಂಗಮ ದೇವಯ್ಯ ಎನ್ನ ಹೆತ್ತ ತಾಯಿ ಮಹಾದೇವಿ ಅಕ್ಕನ ನಿಲವು ನೋಡಯ್ಯ ಪ್ರಭುವೇ. ರೂಪಿಲ್ಲದವನಿಗೆ ಒಲಿದವಳು, ಮನವಿಲ್ಲದವನಿಗೆ ಮೆಚ್ಚಿದವಳು. ಆವ ಅಭಿಮಾನದ ಹಂಗೂ ಆವ ಹೊರೆಯೂ ಇಲ್ಲದ ಭಕ್ತೆ ಈಕೆ ಮಹಾತಾಯಿ ಮಹಾದೇವಿ ಅಕ್ಕ.
ಉದಮದದ ಯೌವನವನ್ನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿವರು ನಮ್ಮ ಶರಣರು. ನಿನ್ನ ಪತಿ ಹಕುರು ಹೇಳಿದರೆ ಬಂದು ಕುಳ್ಳಿರು, ಇಲ್ಲವಾದರೆ ತೊಲಗುತಾಯಿ. ನಮ್ಮ ಗುಹೇಶ್ವರನ ಶರಣರಲ್ಲಿ ಸಂಗ ಸುಖ ಸನ್ನಿಹಿತ ಬಯಸುವಡೆ ನಿನ್ನ ಪತಿ ಯಾರೆಂಬುದು ಹೇಳ ಎಲೆ ಅವ್ವ.
ಹರನೇ ಹರನೇ ಹರನೇ, ನೀನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ ನೋಡ, ಅನಂತ ಕಾಲ ತಪಿಸಿದ್ದೆ ನೋಡ, ಅನಂತ ಕಾಲ ತಪಿಸಿದ್ದೆ ನೋಡ.
ಅಯ್ಯ ತಂದೆ, ನಮ್ಮವರು ಸೇಸೆ ನಿಕ್ಕಿ ಚೆನ್ನಮಲ್ಲಿಕಾರ್ಜುನನೆಂಬ ಗಂಡಂಗೆ ನನ್ನನ್ನು ಮದುವೆ ಮಾಡಿಕೊಟ್ಟರು.
ದಿನಕ್ಕೊಂದು ಮದುವೆಯಾಗಿ ದಿನಕ್ಕೊಬ್ಬ ಗಂಡ ಎಂದರೆ ಇದು ಗೊಂಬೆಯ ಮದುವೆಯಲ್ಲ. ಈಗಾಗಲೇ ಕೌಶಿಕನನ್ನು ಮದುವೆಯಾಗಿದ್ದು ತಪ್ಪವರಿಸಿ ಹೊರಟೇನೆಂಬುದು ಸತ್ಯವೇ. ತನು ಸೀರೆ ನಳಿದು ನಿರ್ವಾಣವಾದಲ್ಲಿ ಮನದ ಭ್ರಾಂತು ನಿಶ್ಚಯವಾಗದು. ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತು ಹೊಳೆಯಿತು. ಅದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ.
ಸಾವಿಲ್ಲದ ಕೇಡಿಲ್ಲದ, ಸಾವಿಲ್ಲದ ಕೇಡಿಲ್ಲದ, ರೂಹಿಲ್ಲದ ಚೆಲುವಂಗೆ ನುಲಿದೇನೋ, ರೂಹಿಲ್ಲದ ಚಲುವಂಗೆ ನಾನೊಲಿದೇನೋ, ಚಲುವಂಗೆ ನಾನೊಲಿದೇನೋ, ಚಲುವಂಗೆ ನಾನೊಲಿದೇನೋ, ಚಲುವಂಗೆ ನಾನೊಲಿದೇನೋ, ಚಲುವಂಗೆ ನಾನೊಲಿದೇನೋ.
ದೇವರು ನನಗೆ ಒಲಿದಿದ್ದಾನೆ, ನಾನು ದೇವರಿಗೆ ಒಲಿದಿದ್ದೇನೆ ಎಂದು ನೀನು ಹೇಳುವುದಕ್ಕೆ ಗುರುತಾವುದು. ನಿನ್ನ ಭಾವ ಶುದ್ಧವಾಗಿದ್ದರೆ ಈ ದೇಹಕ್ಕೆ ಕೂದಲನ್ನಾದರೂ ಏಕೆ ಮರೆ ಮಾಡಿಕೊಂಡಿದ್ದೀಯಾ?
ನಿನ್ನ ಅಂತರಂಗದ ನಾಚಿಕೆ ಬಹಿರಂಗದಲ್ಲಿ ತೋರುತ್ತಿದೆ. ನಮ್ಮ ಗುಹೇಶ್ವರ ಲಿಂಗ ಮೆಚ್ಚಲಾರ.
ಹಣ್ಣು ಪಕ್ವವಾಗದ ಹೊರತು ಸಿಪ್ಪೆ ತನ್ನಂದವನ್ನು ಕಳೆದುಕೊಳ್ಳುವುದಿಲ್ಲ. ನನ್ನನ್ನು ಉದಮದದ ಹೆಣ್ಣೆಂದು ನೀವು ಕರೆದಿರಿ. ಆ ಹೆಣ್ಣಿನ ಕಾಮದ ಮುದ್ರೆಯನ್ನು ಕಂಡು ನಿಮಗೆ ನೋವಾದೀತೆಂದು ನಾನು ಮುಚ್ಚಿದ್ದೇನೆ. ಈ ದೇಹವನ್ನು ನಾನು ಮುಚ್ಚಿರುವುದು ನನಗಾಗಿ ಅಲ್ಲ, ನಿಮಗಾಗಿ, ಈ ಲೋಕಕ್ಕಾಗಿ.
ಫಲ ಪಕ್ವವಾಗದೆ ಸಿಪ್ಪೆ ಒಪ್ಪಗೆಡುವುದಿಲ್ಲ ಎಂದು ಹೇಳಿದೆ. ಆದರೆ ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು. ಅದು ಗುಹೇಶ್ವರನೊಪ್ಪದ ಮಾತು.
ನಿಜ ತಂದೆ, ನೀವು ಹೇಳಿದಂತೆ ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣು ಕೊಳೆಯುತ್ತದೆ. ಆದರೆ ಈ ಹಣ್ಣಿನ ರಸ ಕೊಳೆಯುವ ರಸವಲ್ಲ. ಈ ದೇಹವು ಕಾಮದ ಒಡಲು, ಕ್ರೋಧದ ಗೊತ್ತು, ಲೋಭದ ಇಕ್ಕೆ, ಮೋಹದ ಮಂದಿರ, ಮದದ ಆವರಣ, ಮತ್ಸರದ ಹೊದಿಕೆ. ಆದರೆ ಆ ಭಾವವೆಲ್ಲ ಹಿಂಗಿರುವ ಈ ದೇಹದ ಚೈತನ್ಯದ ರಸ ಚೆನ್ನಮಲ್ಲಿಕಾರ್ಜುನನಿಗೆ ಅರ್ಪಿತ. ಇದು ಎಂದೆಂದಿಗೂ ಕೊಳೆಯದ ರಸ. ಆತನನ್ನೇ ನಾನು ಮದುವೆಯಾಗಿ ದೇಹ ಧರ್ಮಗಳನ್ನೆಲ್ಲ ಆತನಲ್ಲಿ ಲೀನಗೊಳಿಸಿದ್ದೇನೆ. ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಚೆಲುವಂಗೆ ನಾನೊಲಿದಿದ್ದೇನೆ.
ದೇಹ ಸಂಬಂಧವನ್ನು ಪಡೆದಿರುವವರೆಗೂ ಗುಹೇಶ್ವರನ ಅರಿವು ಅಂತರಂಗವನ್ನು ಮುಟ್ಟುವುದಿಲ್ಲ.
ತಂದೆ, ಹಾವಿನ ವಿಷದ ಹಲ್ಲನ್ನು ಕಿತ್ತಿ ಅದರೊಡನೆ ಆಟವಾಡಬೇಕು. ಹಾಗೆ ಕಾಮವಿಕಾರವನ್ನು ಕಳೆದು ದೇಹದೊಡನೆ ಆಟವಾಡಬೇಕು. ಸಂಘದಲ್ಲಿದ್ದು ನಿಸ್ಸಂಗತ್ವವನ್ನು ಸಾಧಿಸುವ ಜಾಣ್ಮೆ ಬೇಕು.
ಕೂಡಲಿಲ್ಲದ ಘನವ ಕೂಡುವ ಪರ್ಯಂತವ.
ಅಂಗ ಅನಂಗವಾಯಿತು, ಮನ ಲಯವಾಯಿತು, ಭಾವ ಬಯಲಾಯಿತು, ಕಾಯ ಅಕಾಯವಾಗಿ ಭೋಗವ ಲಿಂಗವೇ ಭೋಗಿಸುವುದಾಗಿ ಶರಣಸತಿ ಲಿಂಗಪತಿಯಾದೆನು. ಇದು ಕಾರಣ ಚೆನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದೆನು.
ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದೆನೆಂದು ನೀನು ಹೇಳುತ್ತಿರುವುದರಿಂದಲೇ ಅವನನ್ನು ನೀನು ಸೇರಿಲ್ಲವೆಂದು ತಿಳಿಯುತ್ತದೆ. ಏಕೆಂದರೆ ನಾ ಸತ್ತೆನೆಂದು ಹೆಣ ಕೂಗಿದುದುಂಟೆ, ಬಯ ಚಿಟ್ಟ ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯಪ್ಪುದೇ. ಈ ಮಾತು ಒಪ್ಪವಲ್ಲ ನಮ್ಮ ಗುಹೇಶ್ವರ ಲಿಂಗಕ್ಕೆ.
ಮರೆದೊರಗಿ ಕನಸ ಕಂಡು ಹೇಳುವಲ್ಲಿ ಸತ್ತ ಹೆಣ ಎದ್ದಿತ್ತು, ತನ್ನ ಋಣ ನಿಧಾನ ಎದ್ದು ಕರೆಯಿತು. ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತು. ಇದಕ್ಕೆ ತಪ್ಪ ಸಾಧಿಸಲೇಕೆ ಚೆನ್ನಮಲ್ಲಿಕಾರ್ಜುನ ದೇವರ ದೇವನನ್ನಗಳಿರ.
ನಿನ್ನಲ್ಲಿ ಗುಹೇಶ್ವರನೆಂಬ ಭಾವವು ಒಂದಾಗಿ ನೆಲೆಸಿರುವುದನ್ನು ಈಗ ಕಂಡೆ. ಅಂಗ ಅಂಗನೆಯ ರೂಪಲ್ಲದೆ ಮನವಸ್ತು ಭಾವದಲ್ಲಿ ಬೆಚ್ಚಂತಿರ್ಪದು. ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ, ಗುಹೇಶ್ವರ ಲಿಂಗದಲ್ಲಿ ಉಭಯನಾಮವಳಿದೆ ನನ್ನಕ್ಕ.
ಜ್ಞಾನ ವೈರಾಗ್ಯ ನಿಧಿ ನೀರತಾವರೆ ಮಹಾದೇವಿ ಅಕ್ಕನವರಿಗೆ ಜಯವಾಗಲಿ.
ಮಹಾದೇವಿ ಅಕ್ಕನವರಿಗೆ ಜಯವಾಗಲಿ.
ಅಜಕಲ್ಪ ಕೋಟಿ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡಮುರಿದು ಗುಡುಗೂರಿ ತಲೆ ನಡುಗಿ ನೆರೆತೆರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಅನುವನರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು.
ಅಹುದಹುದು, ಮತ್ತೇನು? ಮರವಿಂಗೆ ಹಿರಿದು ಕಿರಿದುಂಟಲ್ಲದೆ ಅರುವಿಂಗೆ ಹಿರಿದು ಕಿರಿದುಂಟೆ? ಜಾತನ್ಗೆ ಮರಣದ ಭಯ ಉಂಟಲ್ಲದೆ ಅಜಾತನ್ಗೆ ಮರಣದ ಭಯ ಉಂಟೆ? ಕಪಿಲ ಸಿದ್ಧ ಮಲ್ಲಿನಾಥನಲ್ಲಿ ಮಹಾದೇವಿಯಕ್ಕನ ನಿಲುವಿಗೆ ಶರಣೆಂದು ಶುದ್ಧನಾದೆನೋ ಕಾಣ ಚನ್ನಬಸವಣ್ಣ.
ತನುಗುಣ ನಾಸ್ತಿಯಾಗಿ ಲಿಂಗಸಂಗಿಯಾದಳು, ಮನಗುಣ ನಾಸ್ತಿಯಾಗಿ ಅರಿವು ಸಂಗಿಯಾದಳು, ಭಾವಗುಣ ನಾಸ್ತಿಯಾಗಿ ಮಹಾಪ್ರಭೆ ತಾನಾದಳು. ತಾನಿದಿರೆಂಬೆರಡಳಿದು ನಮ್ಮ ಗುಹೇಶ್ವರ ಲಿಂಗದಲ್ಲಿ ಸ್ವಯಲಿಂಗವಾದ ಮಹಾದೇವಿಯಕ್ಕನ ನಿಲುವಿಂಗೆ ಶರಣೆನ್ನುತ್ತಿದ್ದೆನು.
ಹೆಂಗೂಸಿನಂಗವ ನೋಡಿರೆ ಪುರಾತನರು, ಬಾಲತನದ ಅಂಗವ ನೋಡಿರೆ ಪುರಾತನರು, ಬ್ರಹ್ಮವನಾಚರಿಸಿ ತನ್ನ ಮರದಿಪ್ಪುದು ನೋಡಿರೆ ಲಿಂಗವಂತರು, ತನ್ನಲ್ಲಿ ತಾನು ನಿಶ್ಚಯವಾಗಿ ಭಾಷೆ ಬೀಸರ ಹೋಗದಿಪ್ಪ ಇರವು ಕೂಡಲ ಸಂಗಮ ದೇವರಲ್ಲಿ ನಮ್ಮ ಮಹಾದೇವಿ ಅಕ್ಕಂಗಾಯಿತು.
ಹಿರಿಯರು ತಾವೆಲ್ಲ ನನ್ನನ್ನು ಹರಸಿ ಆಶೀರ್ವದಿಸಿರಿ. ಪರಮಸುಖ ಪರಿಣಾಮ ಮೇರೆದಪ್ಪಿ ನಾನು ನಿಜವನೈದುವ ಠಾವ ಹೇಳಾ ಚನ್ನಮಲ್ಲಿಕಾರ್ಜುನಯ್ಯ ಪ್ರಭುವೆ, ನನ್ನಂಗದ ಅವಸಾನ ಹೇಳಾ ಪ್ರಭುವೆ.
ನೀ ನಾನೆಂಬ ಉಭಯ ಸಂಘವಳಿದು ತಾನು ತಾನಾದ ತ್ರಿಕೂಟವೆಂಬ ಮಹಾಗಿರಿಯ ತುತ್ತ ತುದಿಯ ಮೆಟ್ಟಿ ನೋಡಲು ಬಟ್ಟ ಬಯಲು ಕಾಣಬಹುದು ನೋಡ. ಆ ಬಯಲ ಬೆರೆಸುವಡೆ ತ್ರಿಕೂಟಗಿರಿಯೊಳಗೊಂದು ಕಾಣಬಾರದ ಕದಳಿಯುಂಟು ನೋಡ. ಆ ಕದಳಿಯ ಕಳೆದಲ್ಲಿ ಒಳ ಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ಕೇಳ. ನಡೆಯಲ್ಲಿಗೆ ತಾಯೆ, ನಮ್ಮ ಗುಹೇಶ್ವರ ಲಿಂಗದಲ್ಲಿ ಪರಮ ಪದವಿ ನಿನಗೆ ಸ್ವಯವಹುದು ನೋಡ, ಸ್ವಯವಹುದು ನೋಡ.
ಹುಟ್ಟಿದೆ ಗುರುವಿನ ಹಸ್ತದಲ್ಲಿ, ಹುಟ್ಟಿದೆ ಗುರುವಿನ ಹಸ್ತದಲ್ಲಿ, ಬೆಳೆದೆನೋ ಅಸಂಖ್ಯ ಅಸಂಖ್ಯಾತರ ಕರುಣದಲ್ಲಿ ಹುಟ್ಟಿದೆ ಗುರುವಿನ ಹಸ್ತದಲ್ಲಿ, ಹುಟ್ಟಿದೆ ಗುರುವಿನ ಹಸ್ತದಲ್ಲಿ.
ಕೊಟ್ಟ ಮನೆಗೆ ಕಳುಹಲೆಂದು ಅಸಂಖ್ಯಾತರು ನೆರೆದು ಬಂದಿರಿ. ಈ ಕೊಟ್ಟ ಮನೆಗೆ ಕಳುಹಲೆಂದು ಅಸಂಖ್ಯಾತರು ನೆರೆದು ಬಂದಿರಿ. ಬಸವಣ್ಣ ಮೆಚ್ಚಲು ಒಗತನವ ಮಾಡುವೆ, ಬಸವಣ್ಣ ಮೆಚ್ಚಲು ಒಗತನವ ಮಾಡುವೆ. ಚನ್ನ ಮಲ್ಲಿಕಾರ್ಜುನನ, ಚನ್ನ ಮಲ್ಲಿಕಾರ್ಜುನನ ಕೈವಿಡಿದು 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 ನಿಮ್ಮ ತಲೆಗೆ ಹೂವ ತರುವೆ ನಲ್ಲದೆ ಹುಲ್ಲ ತಾರೆನು, ಓ ಹುಲ್ಲ ತಾರೆನು. ಅವಧರಿಸಿ ನಿಮ್ಮಡಿಗಳೆಲ್ಲರೂ ಮರಳಿ ವಿಜಯಂಗೈವದು, ಮರಳಿ ವಿಜಯಂಗೈವದು. ಶರಣಾರ್ಥಿ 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 ಶರಣಾರ್ಥಿ.
ಇದುವರೆಗೆ ಅಮರ ಕಲಾವೃಂದದ ಕಲಾವಿದರಿಂದ ಅನುಭವ ಮಂಟಪದಲ್ಲಿ ಅಕ್ಕ ರೂಪಕ ಕೇಳಿದಿರಿ. ಸೂತ್ರಧಾರಿಗಳು ಜಯಶ್ರೀ ಚಟ್ನಳ್ಳಿ ಹಾಗೂ ಗೌರಿ ಕರಣಗಿ. ಪಾತ್ರಧಾರಿಗಳು ಅಲ್ಲಮಪ್ರಭು, ಜ್ಯೋತಿ ಸಜ್ಜೆ, ಅಕ್ಕ ಮಹಾದೇವಿ, ಆರತಿ ಮಣ್ಣೂರೆ, ಬಸವಣ್ಣ, ಅನುರಾಧ ಕುಮಾರಸ್ವಾಮಿ, ಕಿನ್ನರಿ ಬ್ರಹ್ಮಯ್ಯ, ರಾಜೇಶ್ವರಿ ಕೆರೂರ್, ಸಿದ್ದರಾಮೇಶ್ವರ, ಸಂಗೀತಾ ಕಾಡಾದಿ, ಚನ್ನಬಸವಣ್ಣ, ಅನಿತಾ ಚಕ್ಕಿ. ವಚನ ಗಾಯನ ಕುಮಾರಿ ಮಹಾಲಕ್ಷ್ಮಿ ಹಾಗೂ ಕುಮಾರಿ ಶ್ವೇತಾ ದೇಸಾಯಿ. ರಚನೆ, ಸಂಗೀತ ಮತ್ತು ನಿರ್ದೇಶನ ಅಮರಪ್ರಿಯ ಹಿರೇಮಠ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ.